ನಿಮಗೆ ನಿಮ್ಮ ಹುಟ್ಟಿದ ಡೇಟು, ಟೈಮು ಅಕ್ಯುರೇಟಾಗಿ ಗೊತ್ತಿತ್ತು ಅಂದರೆ ಓಕೆ, ಒಂದು ನಿಮ್ಮ ಜೀವನದಲ್ಲಿ ಯಾವ ಉದ್ಯೋಗದ ಬಗ್ಗೆ ಅಥವಾ ಹಣದ ಸ್ರೋತಸ್ಸಿನ ಬಗ್ಗೆ ಒಂದು ಹಿಂಟ್ ಕೊಡುತ್ತೆ ಅದು. ಓಕೆ, ಹಿಂಟ್ ಅಂದರೆ ಯಾವ ಕಡೆ ವಾಲಬಹುದು ಅನ್ನೋದು ಹಿಂಟ್ ಕೊಡುತ್ತೆ. ಯಾಕಂದರೆ ಒಂದೊಂದು ಗ್ರಹದ್ದು ಒಂದೊಂದು ಕಾರಕ ತತ್ವಗಳು ಭಾಳಷ್ಟು ಅಂದರೆ ಭಾಳ ಇರ್ತವೆ. ಫಾರ್ ಎಕ್ಸಾಂಪಲ್ಲು, 10ನೇ ಮನೆ ಕರಿಯರು, ಇದಕ್ಕೆ ಸಂಬಂಧಪಟ್ಟ ಮನೆ. 10ನೇ ಮನೇಲಿ ಶುಕ್ರ ಬಂದರೆ ಅದು ಶುಕ್ರ ಭಾಳಷ್ಟು ಜಾಬ್ಸಿಗೆ ಕಾರಕ ಆಗ್ತದೆ. ಒಂದು 6ನೇ ಮನೆ ಸ್ವಾಮಿ ಶುಕ್ರ ಆಗಿದ್ದು 10ನೇ ಮನೆಯಲ್ಲಿ ಕೂತ್ಕೊಂಡ್ರೆ ಅದು ಹೆಲ್ತ್ ಸೆಕ್ಟ್ರಲ್ಲಿ ಹೋಗ್ಬೋದು ವ್ಯಕ್ತಿ, ಡಾಕ್ಟರ್ ಆಗ್ಬೋದು, ಬಯೋಟೆಕ್ನಾಲಜಿ, ಫಾರ್ಮಸಿಸ್ಟು, ಈ ಥರ ಏನು ಬೇಕಾದಾಗ್ಬೋದು. ಹೋಟೆಲ್ ಬಿಸ್ನೆಸ್ಸಿಗೂ ಕೂಡ ಶುಕ್ರ, ಅಡುಗೆ ಭಟ್ಟ ಶೆಫಿಗೂ ಕೂಡ ಶುಕ್ರ, ಜ್ಯುವೆಲ್ರಿ, ಫ್ಯಾಷನ್ನು, ಸಾಫ್ಟ್ವೇರ್ ಇಂಜಿನಿಯರು, ಇದೆಲ್ಲನೂ ಶುಕ್ರ ಅಂದರೆ ಬರುತ್ತೆ. ಸೊ ಹೀಗಾಗಿ ವಾಸ್ಟ್ ಇರ್ತವೆ, ಒಂದೊಂದು ಗ್ರಹದ್ದು ಒಂದು ನೂರಾರು ನೂರಾರು ಜಾಬ್ಸ್ಗಳು ಇರ್ತವೆ. ಸೊ ಒಂದು ಹಿಂಟ್ ಕೊಡುತ್ತೆ. ಸೊ ಸಾಮಾನ್ಯವಾಗಿ ಈ PUC ನಂತರ ಏನಿದೆ, ತುಂಬ ಚೆನ್ನಾಗಿ ನಾವು ಜಡ್ಜ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಯಾಕಂದರೆ ಆ ಮಗುವಿನ ಇಂಟ್ರೆಸ್ಟು ಮತ್ತು ಜಾತಕದಲ್ಲಿ ಏನು ಕಾಂಬಿನೇಷನ್ ಇದೆ, ಇದೆರಡು ಒಟ್ಟಾರೆಯಾಗಿ ನಾವು ಒಂದು ಟ್ಯಾಲಿ ಮಾಡಿದರೆ ಅದ್ಭುತವಾದ ಪ್ರಿಡಿಕ್ಷನ್ ನಾವು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಬಟ್ ನಿಮಗೆ ಡೇಟ್ ಆಫ್ ಬರ್ತು, ನಿಮ್ಮ ಸಮಯ ಗೊತ್ತಿಲ್ಲ ಅಂದರೆ ಒಂದು ತಪ್ಪು ಯಾವತ್ತೂ ಕೂಡ ಮಾಡೋಕ್ಕೆ ಹೋಗಬೇಡಿ. Don't copy paste others success. For example, ಯಾರೋ ನಿಮ್ಮ ಫ್ರೆಂಡು ಹೋಟೆಲ್ ಬಿಸ್ನೆಸ್ಸಲ್ಲಿ ಮಾಡಿ ಹೋಟೆಲ್ ಹಾಕಿ ಭಾಳ ದೊಡ್ಡ ದುಡ್ಡು ಮಾಡಿರ್ತಾರೆ. ಸೊ ಅವನು ಮಾಡಿದ್ದಾನೆ ಅಂದರೆ ನಾನು ಅದನ್ನೇ ಮಾಡ್ತೀನಿ ಅನ್ನೋದು ಯಾವತ್ತೂ ಕೂಡ ತಲೆಯಿಂದ ತೆಗೆದಾಕಿ. ಭಾಳಷ್ಟು ಜನರು ನಮ್ಮಲ್ಲಿ ಇದ್ದಾರೆ ಮಧ್ಯದಲ್ಲಿ, ಯಾರಾದರೂ ಏನಾದರೂ ಸಕ್ಸಸ್ ಆಗಿದ್ದಾರೆ ಅಂದರೆ ನಾನು ಮಾಡ್ತೀನಿ, ಅದನ್ನು ಮಾಡ್ತೀನಿ, ಇದನ್ನು ಮಾಡ್ತೀನಿ, ಎಲ್ಲನೂ ಮಾಡ್ತೀನಿ ಅಂತ. ಯಾರಾದರೂ ಶೇರ್ ಮಾರ್ಕೆಟಲ್ಲಿ ದುಡ್ಡು ಮಾಡ್ತಾ ಇದ್ದಾರೆ ಅಂದರೆ ಅವ್ನು ಬೆನ್ನತ್ತೋದು, ಹೋಟೆಲಲ್ಲಿ ಮಾಡ್ತಾ ಇದ್ದಾರೆ ಅಂದರೆ ಅವ್ನು ಬೆನ್ನತ್ತೋದು, ಅಥವಾ ರಿಯಲ್ ಎಸ್ಟೇಟಲ್ಲಿ ಮಾಡ್ತಾಯಿದ್ದಾರೆ ಅದ್ರ ಬೆನ್ನತ್ತೋದು. ಒಟ್ಟಿನಲ್ಲಿ ಅವ್ನು ಶ್ರೀಮಂತ ಆಗಿದ್ದಾನೆ ಅಂದರೆ ಅದೇ ರೂಟೇ ನಾನು ಫಾಲೋ ಮಾಡಿ ನಾನು ಹಾಗೆ ಆಗ್ತೇನೆ ಅನ್ನೋದು ಒಂದು ನಿಮ್ಮ ಭಾವನೆ. ಅದು ನಿಮ್ಮ ಕಂಪ್ಲೀಟ್ಲಿ ರಾಂಗ್, ಅದು ನಿಮ್ಮನ್ನು ಲಾಸ್ ಮಾಡಿಸುತ್ತೆ. ಡೇಟ್ ಆಫ್ ಬರ್ತ್ ಟೈಮ್ ಗೊತ್ತಿದ್ರೆ ಓಕೆ, ಗೊತ್ತಿಲ್ಲ ಅಂದರೆ ಯಾವುದೋ ಒಂದು ಶಾಂತವಾದ ವಾತಾವರಣದಲ್ಲಿ, ಒಂದು ಶುಭ ಗಳಿಕೆಯಲ್ಲಿ, ಮನಸ್ಸು ಕಂಪ್ಲೀಟಾಗಿ ಯಾವುದೇ ರೀತಿಯಾದ ಭಾವನೆಗಳಿಲ್ಲ, ಯಾವುದೂ ಥರದ ವಿಚಾರಗಳು ಬರ್ತಾ ಇಲ್ಲ ಅಂದಾಗ ಒಂದು ಹೃದಯದಲ್ಲಿರ್ಬೋದು, ಮನಸ್ಸಿನಲ್ಲಿರ್ಬೋದು, ಏನೋ ಒಂದು ಸ್ಪಾರ್ಕ್ ಆಗುತ್ತೆ, ನೀನು ಇದನ್ನು ಮಾಡು ಅಂಥೇಳಿ. ಅದನ್ನು ನೀವು ವಿಚಾರ ಮಾಡಬೇಕು ಯಾವಾಗಲೂ ಕೂಡ.
ಅಂದರೆ ನಿಮ್ಗೆ ಏನೂ ವಿಚಾರ ಇಲ್ಲ, ಹಿಂದೆ ಮುಂದೆ ನಿಮ್ಮ ಕರಿಯರು ಜಾಬ್ ಏನು ಮಾಡ್ಬೇಕಂತ ಯಾವುದು ನೀವು ವಿಚಾರನೇ ಮಾಡ್ತಾ ಇಲ್ಲ. ಆದರೂ ಕೂಡ ಒಂದು ಶುಭ ಗಳಿಗೆಯಲ್ಲಿ, ಶುಭ ಮುಂಜಾನೆ ಒಂದು ಸ್ಪಾರ್ಕ್ ಆಗುತ್ತೆ ಮೈಂಡಲ್ಲಿ, ನೀನು ಇದನ್ನು ಮಾಡು ಅಥವಾ ಇದ್ರ ಬಗ್ಗೆ ಅದು ಹಿಂಟ್ ಕೊಡುತ್ತೆ ನೇಚರ್, ಪ್ರಕೃತಿ ಯಾವಾಗಲೂ ಕೂಡ. ಸೊ ಅದ್ರ ಬೆನ್ನು ಹತ್ತಿ ಹೋದರೂ ಕೂಡ ಇನಿಷಿಯಲಿ ಲೋ ಇನ್ವೆಸ್ಟ್ಮೆಂಟು, ಲೋ ಬಜೆಟ್ಟಿಂದನೇ ಬೇಬಿ ಸ್ಟೆಪ್ಸ್ ಹಾಕೋದು ಒಳ್ಳೆಯದು. ಸೊ ನಾನು ಹೇಳಿದ್ದೀನಿ ಅಂತ ನಿಮಗೂ ಕೂಡ ಈ ರೀತಿಯಾದ ಮೈಂಡಲ್ಲಿ ನಾಳೆ ಬರ್ಬೋದು ನನ್ನ ವಿಡಿಯೋ ನೋಡಿಬಿಟ್ಟು, ಅದು ನಿಮ್ಮ ರಾಂಗ್. ಈ ವಿಡಿಯೋ ನೋಡಿ ಆದ ನಂತರ ಒಂದು 3 ತಿಂಗಳು, 4 ತಿಂಗಳು, 6 ತಿಂಗಳು, ಒಂದು ವರ್ಷ ನಂತರ ನಾನು ವಿಡಿಯೋ ಮಾಡಿದ್ದು ನಿಮ್ಗೆ ನೆನಪೇ ಇಲ್ಲ. ಹಿಂದೆ ಮುಂದೆ ಯಾವುದೂ ವಿಚಾರ ಇಲ್ಲ. ಕಂಪ್ಲೀಟ್ ಗಹನವಾದ ಶಾಂತಿಯಲ್ಲಿ ಒಂದು ತಟ್ಟಂತ ಕೆಸರಿನಿಂದ ಹೆಂಗೆ ಕಮಲ ಅರಳುತ್ತೆ, ಆ ರೀತಿಯಾದ ಒಂದು ಸ್ಪಾರ್ಕ್ ನಿಮ್ಮಲ್ಲಿ ಬಂದರೂ ಬರಬಹುದು. ಆ ಸ್ಪಾರ್ಕೇ ನಿಮ್ಮ ಜೀವನದ ಒಂದು ಕರಿಯರಿನ ಹಾದಿ ಇರುತ್ತೆ. ಯಾವಾಗಲೂ ಕೂಡ ನೆನ್ಪಿಟ್ಟುಕೊಳ್ಳಿ ಮಿತ್ರ. ಎಲ್ಲರೂ UPSC IAS ಮಾಡ್ಯಾನ ಅಂತ ನಾನು ಮಾಡೋದು ಈ ರೀತಿ ಆಗೋದಿಲ್ಲ, ಸಕ್ಸಸ್ ಸಿಗೋದಿಲ್ಲ ನಿಮಗೆ. ಒಂದು ಪಾಯಿಂಟ್ ನಾನು ಹೇಳೋದು ಮರ್ತೋದೆ, ಒಂದು ಯಾವಾಗಲೂ ನೆನ್ಪಿಟ್ಕೊಳ್ಳಿ, ಆ ಶಾಂತವಾದ ವಾತಾವರಣದಲ್ಲಿ ನಿಮ್ಮ ಹೃದಯ ಮತ್ತು ಮೈಂಡಲ್ಲಿ ಏನು ಸ್ಪಾರ್ಕ್ ಆಗಿರುತ್ತೆ, ನೀನು ಇದನ್ನು ಮಾಡುವಂತ, ಅದು ಆ್ಯಕ್ಚುಲಿ ನೇಚರ್ದು ಕಾಲ್ ಇರುತ್ತೆ ಅಥವಾ ನೇಚರ್ದು ಇಂಟಿಮೇಷನ್ ನಿಮಗೆ ಕೊಡುತ್ತೆ ನೇಚರ್ ಯಾವಾಗಲೂ ಕೂಡ. ನೀವು ಇದೇ ವೃತ್ತಿ ಮಾಡಲಿಕ್ಕೇ ಹುಟ್ಟಿದ್ದೀರಾ ಅಂತ ಅದು ನೇಚರ್ ಹೇಳುವಂಥ ಒಂದು ಗುಪ್ತವಾದ ಸಂದೇಶ ಅದು. ಬಟ್ ಅದರಲ್ಲಿ ಯಾವಾಗಲೂ ಪ್ರಕೃತಿ ಹೇಳುವಾಗ ಅದರಲ್ಲಿ ಇಂಟೆನ್ಷನ್ ಭಾಳ ಶುದ್ಧವಾಗಿರ್ತದೆ ಮತ್ತು ಓನ್ಲಿ ಇನಿಷಿಯಲಿ ಅದು ಓನ್ಲಿ ದುಡ್ಡು ಮಾಡಲಿಕ್ಕೋಸ್ಕರನೇ ಅದು ಇರೋದಿಲ್ಲ ಇಂಟೆನ್ಷನ್. ಸೊ ಅದು ಭಾಳ ಇಂಪಾರ್ಟೆಂಟು. ಸೊ ಆ ರೀತಿಯದ್ದು ಯಾವಾಗಾದರೂ ಈ ವಿಡಿಯೋ ನೋಡಿದ ತಕ್ಷಣ ನಿಮಗೂ ಕೂಡ ಏನಾದರೂ ಒಂದು ಜಾಬು ಕರಿಯರ್ ಬಗ್ಗೆ ಸ್ಪಾರ್ಕ್ ಆಯಿತು, ಬಟ್ ಅದ್ರ ಹಿಂದೆಯೇ ಅದರ ಜೊತೆಯಲ್ಲಿನೇ ನಾನು ಇಷ್ಟು ದುಡ್ಡು ಮಾಡ್ಬೋದು, ಇಷ್ಟು ಶ್ರೀಮಂತ ಆಗ್ಬೋದು ಅಂತ ಅದ್ರ ಜೊತೆಯಲ್ಲೇ ಆ ಭಾವನೆ ಬಂತು ಅಂದರೆ ಅದನ್ನು ಕೂಡ ಫೇಲ್ಯೂರ್ ಮಿತ್ರೆ. ಸೊ ಪ್ಯೂವರ್ ಇಡಬೇಕು, ಇಂಟೆನ್ಷನ್ ಪ್ಯೂರ್ ಇರಬೇಕು ಮತ್ತು ಅದರೊಳಗಡೆ ಲಾಭ ಮತ್ತು ದುಡ್ಡಿಂದು ಯಾವುದೇ ರೀತಿಯಾದ ಕಿಂಚಿತ್ತೂ ಕೂಡ ಡ್ರಾಪು ಕೂಡ ಅದರಲ್ಲಿ ವಿಷಯ ಸೇರಿರಬಾರ್ದು. ಸೊ ಹಂಗಿದ್ದಾಗ ಅದರಲ್ಲಿ ಸಕ್ಸಸ್ಸು ಸಿಗುತ್ತೆ, ಮುಂದೆ ಹೋಗಿ ನಿಮಗೆ ದುಡ್ಡು ಕೂಡ ಅದು ಸಿಕ್ಕಾಪಟ್ಟೆ ಕೊಡುತ್ತೆ.